ಇನ್ನು ಈ ಹಿಂದೆ ಕೂಡ ಬೆಂಗಳೂರಿನಲ್ಲಿ ಒಂದು ಘಟನೆ ನಡೆದಿತ್ತು. divorce ಆದ ನಂತರ ಜೀವನಾಂಶಕ್ಕಾಗಿ ಪೀಡಿಸುವಂಥದ್ದು, ಆ ವಿಚಾರವಾಗಿ ಒಬ್ಬ ವ್ಯಕ್ತಿ ಸೂಸೈಡ್ ಕೂಡ ಮಾಡ್ಕೊಂಡಿದ್ದ. ಅಂತಂದ್ರೆ ಜೀವನಾಂಶ ವಿಚಾರಕ್ಕೆ ಅದೊಂದು ರೀತಿಯ ಟ್ರೆಂಡ್ ರೀತಿ ಇಲ್ಲಾದ್ರೂ divorce ಕೇಸ್ಗಳು ಹೆಚ್ಚಾಗ್ತಾ ಇದೆಯಾ? ಈ ಬಗ್ಗೆ ನಿಮ್ಮ ಮನಸ್ಥಿತಿ, ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಇದಕ್ಕೆ ಒಂದು ಮಿಕ್ಸ್ಡ್ ಉತ್ತರಗಳಿದೆ. ಅದು ನಡೆದಿರೋದು ಉಂಟು, ಅದಲ್ಲದೆ ಬರೀ ಅಡ್ಜಸ್ಟ್ಮೆಂಟ್ ಕಾರಣಕ್ಕೂ ನಡೆದಿರೋದು ಉಂಟು, ಇಲ್ಲ ಅಂತ ನಾ ಹೇಳಲ್ಲ. ನಮಗೂ ಬೇಕಾದಷ್ಟು ಕೇಸು ಈ ಎರಡೂ ಕಾರಣಗಳಲ್ಲೂ ಬಂದಿದೆ. ಸೊ ಅದಕ್ಕೆ ಈಗ ಹೈಕೋರ್ಟಲ್ಲಿ ನಿರ್ಧಾರನೂ ಆಗಿದೆ. ಅಲ್ಲಿ ಕೋರ್ಟಲ್ಲೂ 3 ಲೆವೆಲ್ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ. ಮದುವೆ ನಾನು ಡೈವರ್ಸ್ ಆಗ್ತೀನಿ ಅಂತ ಹೋದ ತಕ್ಷಣ ಯಾರೂ ಡೈವರ್ಸ್ ತೊಗೊಳ್ಳೋ ಹಾಗಿಲ್ಲ, ಮಾಡೋ ಹಾಗಿಲ್ಲ. ಆದಷ್ಟು ಅವರವರಿಬ್ಬರನ್ನು ಒಂದಾಗೋದು ನೋಡಿ ಆಮೇಲೆ ಮಾಡುವಂಥದ್ದು. ಸೊ ಇದಕ್ಕೆ ಸ್ಕೂಲ್ ಆಫ್ ಪ್ರಾಕ್ಟೀಸ್ ಅಂತ ಹೇಳ್ತೀವಿ. ಕೆಲವು ಸ್ಕೂಲ್ ಆಫ್ ಪ್ರಾಕ್ಟೀಸ್ ವೆಸ್ಟರ್ನ್ ಕಲ್ಚರ್ಸಲ್ಲಿ ಕೆಲವು ಕಂಟ್ರಿಗಳಲ್ಲಿ ಏನಿದೆ ಅಂತ ಅಂದರೆ, ಅವ್ರಿಗೆ ಅವನಿಗೆ ಇರೋಕ್ಕೆ ಇಷ್ಟ ಇಲ್ಲ ಅಂದಮೇಲೆ ನೀವು ಯಾಕೆ ಬಲವಂತ ಮಾಡ್ತಿದ್ದೀರಾ ಅನ್ನುವಂತಹದ್ದು. ಸೊ ಕೆಲವು ಕಡೆ ನಮ್ಮ ಇಂಡಿಯನ್ ಕಲ್ಚರ್ನಲ್ಲಿ ಏನೇ ಆಗಲಿ ಇವರಿಬ್ಬರನ್ನು ಸರಿ ಮಾಡಬೇಕು, ಹೊಂದ್ಕೊಂಡು ಹೋಗೋಂಗೆ ಮಾಡಬೇಕು, ಇವರಿಗೆ ಜೀವನ ಕಲ್ಪಿಸ್ಕೊಡ್ಬೇಕು, ಭವಿಷ್ಯ ರೂಪಿಸ್ಕೊಡ್ಬೇಕು ಅನ್ನೋ ಒಂದು ವ್ಯಾಲ್ಯೂ ಸಿಸ್ಟಮ್ ಮೇಲೆ ಮಾಡುವಂಥದ್ದು. ಸೊ ಕೆಲವು different practitioners use different schools of practice. So ನಮ್ಮ ಒಂದು ಧರ್ಮದ ಪ್ರಕಾರ, ನಮ್ಮ ಹಿಂದೂ ಸಂಸ್ಕೃತಿ, ಇಂಡಿಯನ್ ಕಲ್ಚರ್ ಫಿಲಾಸಫಿ ಪ್ರಕಾರ ನಾವು ಆದಷ್ಟು ಅವರಿಬ್ಬರನ್ನ ಒಂದಾಗೋ ಥರ ನೋಡ್ಕೋಬೇಕು ಅನ್ನುವಂಥದ್ದೇ ಒಂದು ಕ್ರಮ ಇದೆ. ಅದಕ್ಕೆ ನಾವು ಏನು ಮಾಡ್ಬೋದು? Personality changes, fixing up the gaps between the couple, ಈ ಥರದ್ದೆಲ್ಲ. ಮಧ್ಯದಲ್ಲಿ ಯಾರಾದರೂ ಈ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ಅವ್ರಿಗೂ educating the family members and counselling the significant others in the family. ಹುಡುಗಿ ಅಪ್ಪ ಅಮ್ಮನಿಗೂ ಹೇಳುವಂಥದ್ದು, ಹುಡುಗನ ಅಪ್ಪ ಅಮ್ಮನಿಗೂ ಹೇಳುವಂಥದ್ದು. ಸೊ ಅವರಿಬ್ಬರು ಪಾತ್ರ ಏನಿದೆ ಇವರಿಬ್ಬರು ಒಟ್ಟಿಗೆ ಹೊಂದ್ಕೊಂಡು ಹೋಗೋದ್ರಲ್ಲಿ ಅನ್ನೋದನ್ನು ವಿವರಿಸಿ ಫ್ಯಾಮಿಲಿ ಕೌನ್ಸಿಲಿಂಗ್ ಅಂತೀವಿ. ಅಂದರೆ we are addressing family as a whole to unify the couple.
ಇನ್ನು ಮದುವೆಗೆ ಸಾಕಷ್ಟು ತಿಂಗಳುಗಳ ಕಾಲ ತಯಾರಿಯನ್ನು ನಡೆಸುವಂಥದ್ದು, ಮತ್ತು ಸಮಾರಂಭವನ್ನು ಹಂಚಿಕೊಳ್ಳುವಂಥದ್ದು, ಖುಷಿಯಾಗಿರುವಂಥದ್ದು ನಾವು ಯಾವಾಗಲೂ ಸದಾ ನೋಡ್ತಾ ಇರುವಂಥ ಘಟನೆ. ಆದರೆ ಡಿವೋರ್ಸ್ಗಳ ಕೇಸ್ಗಳಿಗೂ ಕೂಡ ಸಾಕಷ್ಟು ದಿನಗಳ ತಯಾರಿ ಮಾಡುವಂಥದ್ದು, ಸೆಲೆಬ್ರೇಷನ್ಗಳು ಇಡುವಂಥದ್ದು, ಇಂತಹ ವಿಚಾರಗಳು, ಇಂತಹ ಮನಸ್ಥಿತಿಗಳನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ನೋಡ್ತಾ ಇದ್ದಾವೆ. ಇಂಥ ಮನಸ್ಥಿತಿಗಳ ವಿಚಾರ ಬಗ್ಗೆ ನೀವೇನು ಹೇಳ್ತೀರಾ?
ಮನಸ್ಥಿತಿ ಅಂದರೆ ಮೋಸ್ಟ್ಲಿ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ ತೊಗೊಳಕ್ಕೂ ಮಾಡೋವಂಥ ಕ್ರಿಯೆಗಳು ತುಂಬ ಆಗೋಗಿದೆ. ನಾವು ಡೈವರ್ಸ್ಗೂ ನಾನು ಮೇಕಪ್ ಮಾಡ್ಕೊಳ್ತೀನಿ, ಬ್ಯೂಟಿ ಪಾರ್ಲರ್ಗೆ ಹೋಗ್ತೀನಿ ಕೋರ್ಟ್ಗೆ ಹೋಗೋಕ್ಕೆ ಮುಂಚೆ ಅನ್ನೋವಂಥದ್ದು, ಇದೆಲ್ಲ ಸೋಷಿಯಲ್ ಮೀಡಿಯಾಲ್ಲಿ ಪೋಸ್ಟ್ ಮಾಡ್ಕೋತಾರೆ ಅಂತ ಅದರೊಂದು ಸೆಲೆಬ್ರೇಷನ್ ಮಾಡ್ಕೊಳ್ಳೋದು.
ತದನಂತರ ಸೆಲೆಬ್ರೇಷನ್ ಮಾಡ್ಕೊಳ್ಳುವಂಥದ್ದು.
ಆಮೇಲೆ ಲೈಕ್ಸ್ ಹಾಕಬೇಕು, ಚೆನ್ನಾಗಿ ಲೈಕ್ಸ್ ಬಂದರೆ ತುಂಬ ಖುಷಿ, ಲೈಕ್ಸ್ ಕಮ್ಮಿ ಆದರೂ ಡಿಪ್ರೆಷನ್ಗೆ ಹೋಗಿ ಸೂಸೈಡ್ ಮಾಡ್ಕೊಳ್ಳೋರಿದ್ದಾರೆ.
ಹೌದು.
ಸೊ ಹಾಗಾಗಿ ಮದುವೆ ಅಂದರೆ ಬರೀ ಒಂದು ಒಡವೆ, ರೇಷ್ಮೆ ಸೀರೆಗಳ ಬಟ್ಟೆಗಳ ಸಂಭ್ರಮ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಆ ಎರಡು ಮನಸ್ಥಿತಿಗಳನ್ನ ಒಂದು ಮಾಡುವಂತಹ ಪ್ರಕ್ರಿಯೆ ಇದು. ಮನೆಯಲ್ಲಿ ಹೆಣ್ಣು ಮಕ್ಕಳ ಪೋಷಕರು ಕೌನ್ಸಿಲಿಂಗ್ ತಗೋಬೇಕು. ಯಾಕಂದರೆ ಇಷ್ಟು ವರ್ಷ ಸಾಕಿರೋ ಮಗುನ ಅವರು ಬಿಟ್ಕೊಡ್ಬೇಕು. ಈಗ ಮುಂಚಿನಂಗೆ 3, 4, 5 ಮಕ್ಕಳಿರಲ್ಲ ಮನೇಲಿ, 1 ಅಥವಾ 2. ಸೊ ಇನ್ನು ಮುಂದೆ ಗೊತ್ತಿಲ್ಲ, ರೋಡ್ಗೊಂದಿರುತ್ತೋ ದೇಶಕ್ಕೆ ಒಂದಿರುತ್ತೋ ಮಗು, ಆ ಥರ ಒಂದು ಪರಿಸ್ಥಿತಿ ಬರ್ತಾಯಿದೆ. ಸೊ ಹಾಗಾಗಿ ಮದುವೆ ಇಂಪಾರ್ಟೆನ್ಸ್ನ ಮತ್ತು ಆ ಹೆಣ್ಣು ಮಗುವಿನ ಜವಾಬ್ದಾರಿ, ಇವರ ಅಪ್ಪ ಅಮ್ಮನ ಪಾತ್ರ ಎಷ್ಟಿದೆ, ಅವಳು ಜೀವನಕ್ಕೆ ಸ್ಟ್ಯಾಂಡ್ ಮಾಡಬೇಕು ಅನ್ನುವಂತಹ ಒಂದು ಆ ಮಕ್ಕಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಈಗ ಗಂಡು ಮಕ್ಕಳು ಅಷ್ಟೇ, ಪೋಷಕರು ಇದುವರೆಗೂ ಅಮ್ಮನೇ ನನಗೆಲ್ಲ ಅಪ್ಪನೇ ನನಗೆಲ್ಲ ಅಂತ ಬೆಳೆದಿರ್ತಾರೆ. ನಾಳೆ ಇನ್ನೊಬ್ಬರು ಅವ್ರ ಲೈಫ್ ಎಂಟ್ರ್ ಮಾಡ್ತಿದ್ದಾರೆ ಅಂದಾಗ ಅವ್ರಿಗೆ ಎಷ್ಟು ಸ್ಪೇಸ್ ಕೊಡಬೇಕು. ಸೊ ಹಾಗಾಗಿ ಆ ಹುಡುಗನಿಗೂ ಕೌನ್ಸಿಲಿಂಗ್ ಕೊಡಬೇಕು ಮತ್ತು ಅವ್ರ ಪೇರೆಂಟ್ಸ್ ಪೋಷಕರಿಗೂ ಕೊಡಬೇಕು ಅಂತ ಅಂದಾಗ ಅವರ ಲಿಮಿಟ್ಸ್ ಏನು, ಅವರ ಪಾತ್ರಗಳೇನು, ಈ ಹುಡುಗಿ ಹುಡುಗ ಚೆನ್ನಾಗಿ ಬದುಕೋ ಒಂದು ದಾರಿನಲ್ಲಿ ಅವ್ರ ಪಾತ್ರಗಳೇನು, ಜವಾಬ್ದಾರಿಗಳೇನು ಅಂತ ತಿಳಿಸಿಕೊಡ್ಬೇಕು. So family as a whole address ಮಾಡಿದಾಗ ಈ ಒಂದು ಪ್ರಶ್ನೆಗಳು ಬರೋದಿಲ್ಲ ಅಂತ ನನಗನ್ಸುತ್ತೆ.
ಇನ್ನು ನಮಗೆ ಏಜ್ ಆಯಿತು, ಮನೆಯಲ್ಲಿ ಅಪ್ಪ ಅಮ್ಮ ಫೋರ್ಸ್ ಮಾಡ್ತಾ ಇದ್ದಾರೆ, ಸಂಬಂಧಿಕರುಗಳಲ್ಲಿ ಪದೇ ಪದೇ ಮದುವೆ ಯಾವಾಗ ಅಂತ ಕೇಳ್ತಾ ಇದ್ದಾರೆ, ಸ್ನೇಹಿತರು ಎಲ್ಲರೂ ಮದುವೆ ಆಗ್ತಿದ್ದಾರೆ, ನನ್ನ ಮದುವೆ ಆಗಬೇಕು ಅನ್ನುವ ಕಾರಣಕ್ಕೆ ಮದುವೆ ಆಗ್ತಾ ಇರುವಂತಹ ಮನಸ್ಥಿತಿಗಳಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಮದುವೆಗೆ ಒಂದು ಕ್ಲಾರಿಟಿ ಇರಬೇಕು ಕಾರಣಕ್ಕೆ. ಅದು ಒಂದು ಕೆಲವು ಮಕ್ಕಳನ್ನ ನಾನು ಕೇಳ್ತೀನಿ, ಯಾಕಪ್ಪ ಮದುವೆ ಬೇಕು ಅಂದರೆ, ಇಲ್ಲ ಮೇಡಮ್ ನನ್ನ ಜಾಬ್ ಪ್ರೊಫೈಲ್ನಲ್ಲಿ ಕಾಲಮ್ ಇರುತ್ತೆ, ಸ್ಪೌಸ್ ಕಾಲಮ್, ಅದರಲ್ಲಿ ಟಿಕ್ ಮಾಡೋಕ್ಕೆ ಮದುವೆ ಆಗಬೇಕು ಅಂತಾರೆ. ಸೊ ಅಂದರೆ ಅವರಿಗೆ ಕ್ಲಾರಿಟಿನೇ ಇರಲ್ಲ, ಮದುವೆ ಅಂದ್ರೇನು, ಮದುವೆ ಯಾಕೆ ಆಗಬೇಕು ಅಂತಲೇ ಕ್ಲಾರಿಟಿ ಇರಲ್ಲ. ಇಲ್ಲ ಎಲ್ಲರೂ ಬಲವಂತ ಮಾಡಿದ್ರು ಹಾಗಾಗಿ ನಾನು ಮದುವೆ ಮಾಡಿಕೊಂಡೆ ಅಂತ ಹೇಳ್ತಾರೆ. ಆಗ ಅವರ ಒಂದು ಮನಸ್ಸು ರೆಡಿ ಇಲ್ಲದೆ, ರೆಡಿನೆಸ್ ಪ್ರಿಪ್ರೇಷನ್ಸ್ ಇಲ್ಲದೆ ಇದ್ದಾಗ ಆ ಮದುವೆಗಳು ಸಾರ್ಥಕ ಆಗೋದು ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಯಾವಾಗಲೂ ನಾವು ಪೀಪಲ್ ಪ್ಲೀಸರಾಗಿ ಮದುವೆ ಆಗೋಕ್ಕಾಗಲ್ಲ. ಅವ್ರಿಗೆ ಖುಷಿ ಆಗಲಿ ಅಂತ ಅವ್ರು ತೋರಿಸಿದ ಹುಡುಗಿ ಮಾಡಿಕೊಂಡೆ, ಇಲ್ಲ ಇವರು ಖುಷಿ ಆಗಲಿ ಅಂತ ಮದುವೆ ಮಾಡಿಕೊಂಡೆ ಅಂತ ಅಲ್ಲ. ಆ ಹುಡುಗನಿಗೆ ಎಜುಕೇಟ್ ಮಾಡಲೇಬೇಕು. ಮದುವೆ ಯಾತಕ್ಕೆ ಬೇಕು, ಮದುವೆಯ ಪಾತ್ರ ಏನು, ಅವನ ಜೀವನದ ಪಾತ್ರ ಏನು ಮದುವೆನಲ್ಲಿ ಅಂತ ಆ ಆ್ಯಂಗಲಲ್ಲಿ ಅವನಿಗೆ ಎಕ್ಸ್ಪ್ಲೈನ್ ಮಾಡಿದಾಗ, ಅಥವಾ ಆ ಹುಡುಗಿಗೆ ಅಥವಾ ಹುಡುಗನಿಗೆ ಎಕ್ಸ್ಪ್ಲೈನ್ ಮಾಡಿದಾಗ I think ಮದುವೆ ಸಕ್ಸಸ್ ರೇಟ್ ಚೆನ್ನಾಗಿರುತ್ತೇನೋ ಅಂತ ಅನಿಸುತ್ತೆ.
ಇರುತ್ತೆ ಅನ್ನುವಂಥದ್ದು. ಓಕೆ. ಇನ್ನು ಕೊನೆಯದಾಗಿ ಮದುವೆ ವಿಚಾರದಲ್ಲಿ ಈಗಿನ ಕಾಲದಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ, ಒಂದು ಸಿಗ್ನೇಚರಿಂದ ಮದುವೆ ನಡೆಯುತ್ತೆ, ಒಂದೇ ಸಿಗ್ನೇಚರಿಂದ divorce ಕೂಡ ಆಗಿ ಬೇರೆ ಬೇರೆ ಆಗ್ತಾ ಇದ್ದಾರೆ. ಆದ್ರೆ ಮೊದಲು ಮದುವೆ ತಯಾರಿಗಳು ಬೇರೆ ರೀತಿ ಇತ್ತು, ಮದುವೆ ದಿನಗಳಲ್ಲಿ ಇರುವಂತಹ ಸಂಭ್ರಮಗಳು ಬೇರೆ ರೀತಿ ಇತ್ತು, ಬಂಧು ಭಗಿನಿಯರು ಬರುವಂಥದ್ದಿರ್ಬೋದು ಅಥವಾ ಆಚರಣೆಗಳು ಬೇರೆ ರೀತಿ ಇತ್ತು. divorce ವಿಚಾರದಲ್ಲೂ ಅಷ್ಟೇ, divorce ಹಂತಕ್ಕೆ ಹೋಗುವ ಮುಂಚೆ ಸಾಕಷ್ಟು ಕ್ರಮಬದ್ಧವಾಗಿ ಫ್ಯಾಮಿಲಿಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಆದ್ರೆ ಈಗ ಆ ರೀತಿಯಾಗಿ ಆಗ್ತಾ ಇಲ್ಲ, divorce ಸಂಖ್ಯೆಗಳು ಹೆಚ್ಚಾಗ್ತಾ ಇದೆ. ಇಂತಹ ಘಟನೆಗಳಿಗೆ ಕೊನೆಯದಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಹಿಂದಿನ ಕಾಲದಲ್ಲಿ ಮನೆಗೆ ಒಂದು ಯಜಮಾನ, ಅವ್ರು ಹೇಳ್ದಂಗೆ ಕೇಳಬೇಕು, ಇವರು ಮನೆ ಹಿರಿಯರು, ಇವ್ರು ಹೇಳ್ದಂಗೆ ನಾವು ಕೇಳಬೇಕು ಅಂತ ಹೇಳಿ ಹೇಳೋಕ್ಕೆ ಯಾರಾದರೂ ಒಬ್ಬರು ಇರ್ತಾಯಿದ್ರು. ಈಗೇನಾಗಿದೆ ಅಂದರೆ ಡೆಮೊಕ್ರೆಟಿಕ್ ಫ್ಯಾಮಿಲೀಸು, ಯಾರು ಯಾರ ಮಾತು ಕೇಳಬಾರ್ದು ಅನ್ನೋ ಒಂದು ಕ್ರಮ. ನಾನು ತುಂಬ ದುಡಿತೀನಿ, ಒಂದು ದೊಡ್ಡ ಕಾರ್ ಇಟ್ಕೊಂಡಿದ್ದೀನಿ, ನಾನು ಯಾಕೆ ಇನ್ನೊಬ್ರ ಮಾತು ಕೇಳಬೇಕು ಅನ್ನುವಂಥದ್ದು. ಸೊ ಹಿರಿಯರು ಕಿರಿಯರು, ಒಂದು ಹಿರಿಯರಿಗೆ ರೆಸ್ಪೆಕ್ಟ್ ಕೊಡಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಎಲ್ಲೋ ಒಂದು ಕಡೆ ಕಮ್ಮಿ ಆಗ್ತಾಯಿದೆ. ಪ್ರಾಬಬ್ಲಿ ಇದು ನ್ಯೂಕ್ಲಿಯರೈಸೇಷನಿಂದ ಇರಬಹುದು, ಅಥವಾ ಜಾಯಿಂಟ್ ಫ್ಯಾಮಿಲಿ ಸಿಸ್ಟಮು ಡಿಸೋಸಿಯೇಷನ್ ಆಗ್ತಾ ಇರೋದ್ರಿಂದ ಮನೇಲಿ ಒಬ್ಬರು ಹಿರಿಯರು ಒಬ್ಬರು ಹೇಳ್ತಾರೆ, ಅವ್ರ ಮಾತು ನಾವು ಕೇಳಬೇಕು ಅನ್ನೋ ಕಾನ್ಸೆಪ್ಟ್ಸ್ ಎಲ್ಲೋ ಒಂದು ಕಡೆ ನಮ್ಮ ಕಲ್ಚರಲ್ಲಿ ಕಮ್ಮಿ ಆಗ್ತಾ ಇರ್ಬೋದು ಅಂತ ಅನಿಸುತ್ತೆ. ಅದು ಒಂದು ಕಾರಣ ಇರಬಹುದು. ಸೊ ಹಾಗಾಗಿ ಅಥವಾ ಒಂದು ಕೌನ್ಸಿಲಿಂಗ್ ಪೀರಿಯಾಡಿಕ್ಕಾಗಿ ತಗೊಳ್ಳೋದು, ಇಲ್ಲ ನನ್ನ ಜೀವನ ಇದು, ಯಾರ್ಯಾರು ನನಗೆ ಹೇಳೋಕ್ಕೆ ಅನ್ನೋ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಒಂದು ಕಾರಣ ಅಂತ ಅನಿಸುತ್ತೆ. ಸೊ ಇದು ಸರಿಯಾದ ರೀತಿಯಲ್ಲಿ ಹೋದಾಗ ಇವರಿಗೆ you are accountable to society ಅನ್ನೋ ಒಂದು ಮೈಂಡ್ಸೆಟ್ನ ಅವರಲ್ಲಿ ಬರೆಸಿದಾಗ I think ಎಷ್ಟೋ ತಪ್ಪುಗಳನ್ನ ನಾವು ತಪ್ಪಿಸ್ಬೋದು ಅಂತ ಅನಿಸುತ್ತೆ.
Okay, thank you doctor. Yes, ಕೇಳಿದ್ರಲ್ಲ ವೀಕ್ಷಕರೇ, ಮದುವೆಗೆ ನಾವು ಸಿದ್ಧವಾಗಿ ಇದ್ದರೆ ಮಾತ್ರ ಮದುವೆ ಆಗಬೇಕು. ನಮಗೆ ಏಜ್ ಆಗಿದೆ ಅಥವಾ ನಮ್ಮ ಸಂಬಂಧಿಕರು ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅಪ್ಪ ಅಮ್ಮ ಫೋರ್ಸ್ ಮಾಡ್ತಿದ್ದಾರೆ, ಅಥವಾ ನನ್ನ ಸ್ನೇಹಿತರು ಮದುವೆ ಆಗ್ತಿದ್ದಾರೆ, ಅಪ್ಪ ನಾನು ಮದುವೆ ಆಗಬೇಕು ಅನ್ನುವಂತಹ ಕಾರಣಕ್ಕೆ ಮದುವೆಯಾಗಿ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಡಿವೋರ್ಸ್ಗಳ ರೀತಿಯಾಗಿ ಬೇರೆ ಆಗುವ ಬದಲಾಗಿ ಮದುವೆಗೆ ನಾನು ಸಿದ್ಧಳಾಗಿದ್ದೇನಾ ಅಥವಾ ಸಿದ್ಧನಾಗಿದ್ದೇನಾ ಅಂತ ಯೋಚನೆ ಮಾಡಿ ಆ ಜವಾಬ್ದಾರಿಗಳನ್ನು ತಗೊಳ್ಳುವಂಥದ್ದು ಅಥವಾ ಫ್ಯಾಮಿಲಿಯನ್ನು ನಿಭಾಯಿಸುವಂತಹ ಶಕ್ತಿ ನನ್ನಲ್ಲಿ ಇದೆಯಾ ಎಂದು ಯೋಚನೆ ಮಾಡಿ ಮದುವೆ ಆಗುವಂಥದ್ದು ಒಳ್ಳೆಯದು. ಮತ್ತು divorce ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾರಣಗಳನ್ನು ಹುಡುಕುವ ಬದಲಾಗಿ ನಮ್ಮ ಮಧ್ಯೆ ಇರುವಂತಹ ಭಿನ್ನಾಭಿಪ್ರಾಯಗಳಿಗೆ ಪರಿಹಾರವನ್ನು ಹುಡುಕೊಂಡು ಜೊತೆಯಾಗಿ ಬದುಕುವ ಮನಸ್ಥಿತಿ ಮಾಡುವ ಮನಸ್ಸಲ್ಲಿ ನಿರ್ಧಾರವನ್ನು ಕೈಗೊಳ್ಳುವಂಥದ್ದು ಒಳ್ಳೆಯದು ಅನ್ನೋದು ಡಾಕ್ಟರ್ ಪದ್ಮಶ್ರೀ ರಾವ್ ಅವರ ಅಭಿಪ್ರಾಯ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಪಂಪಪತಿ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.